ಇಷ್ಟು ದಿವಸ ಸಕ್ಕರೆ ನಾಡು mandya ಶಾಂತವಾಗಿತ್ತು. ಈಗ ಸಕ್ಕರೆ ನಾಡು ಮಂಡ್ಯದಲ್ಲಿ ಹನುಮಾನ್ ಧ್ವಜದ ಹೆಸರಲ್ಲಿ ಧರ್ಮದಂಗಲ್ ಶುರುವಾಗಿದೆ. ಧ್ವಜ ತೆರವು ವಿಚಾರ ಕೆರಗೋಡು ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ. ಅಷ್ಟಕ್ಕೂ ಏನಿದು ಪ್ರಕರಣ, ಘಟನೆಗೆ ಕಾರಣ ಆಗಿದ್ದೇನು, ಇಲ್ಲಿದೆ ನೋಡಿ.
mandya ತಾಲೂಕಿನ ಕೆರಗೋಡು ಗ್ರಾಮದಲ್ಲಿ ಅಕ್ಷರಶಃ ಉದ್ವಿಗ್ನ ಪರಿಸ್ಥಿತಿ ಇದೆ. ಗ್ರಾಮದಲ್ಲಿ ಹನುಮ ಧ್ವಜ ಹಾರಿಸೋದಕ್ಕಾಗಿ 108 ಅಡಿಯ ಕಂಬವನ್ನ ಸ್ಥಾಪನೆ ಮಾಡಲಾಗಿದ್ದು, ಕಳೆದ 22ರಂದು ನಡೆದ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ದಿನ ಇಲ್ಲಿ ಹನುಮ ಧ್ವಜವನ್ನ ಹಾರಿಸಲಾಗಿತ್ತು. ಅಂದು ಗ್ರಾಮ ಪಂಚಾಯಿತಿಯಲ್ಲೂ ಅನುಮತಿ ಪಡೆದುಕೊಳ್ಳಲಾಗಿತ್ತು. ಅಂದಿನಿಂದ ಸುಮ್ಮನಿದ್ದ ಜಿಲ್ಲಾಡಳಿತ ಇದ್ದಕ್ಕಿದ್ದ ಹಾಗೆ ಪೊಲೀಸ್ ಬಂದೋಬಸ್ತ್ ಮೂಲಕ ಧ್ವಜ ತೆರವು ಮಾಡಲು ಮುಂದಾಗಿದ್ದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಯಿತು.
ನಮ್ಮ ಎಲ್ಲ ಶ್ರೀರಾಮನ ಭಕ್ತರು, ನಮ್ಮ ಈ ಹೋಬಳಿಯ ಎಲ್ಲ ಮುಖಂಡರು, ಹಾಗೆ ನಮ್ಮ ಅಶೋಕಣ್ಣ, ನಮ್ಮ ರಘುವಣ್ಣ ಎಲ್ಲ ಸೇರಿ ಇವತ್ತು ನಮ್ಮ ಎಲ್ಲ ಮುಖಂಡರನ್ನ ಮತ್ತು ನಮ್ಮ ರಾಮ ಭಕ್ತರನ್ನ ಕೇಳಿದಾಗ ನಾಳೆ ಕೆರಗೋಡಿಂದ ಪಾದಯಾತ್ರೆ ಹೊರಟು DC ಆಫೀಸ್ವರೆಗೆ, mandya DC ಆಫೀಸ್ಗೆ ಹೋಗಿ ನಮ್ಮ ಧರಣಿ ಮಾಡುವಂಥ ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ನಮ್ಮ ಎಲ್ಲ ರಾಮನ ಭಕ್ತರು, ಕಾರ್ಯಕರ್ತರು, ಮುಖಂಡರು ಹೇಳಿದ್ದಾರೆ.
ಧ್ವಜ ತೆರವು ಮಾಡಲು ಅಧಿಕಾರಿಗಳು ಬರುತ್ತಿದ್ದಂತೆ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಹಾಗೂ ಹಿಂದೂ ಕಾರ್ಯಕರ್ತರು ಒಟ್ಟುಗೂಡಿ ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಪೊಲೀಸ್ ಬಂದೋಬಸ್ತ್ ಮೂಲಕ ಅಧಿಕಾರಿಗಳು ಹನುಮ ಧ್ವಜವನ್ನ ಕೆಳಗಿಳಿಸಿ ವಶಕ್ಕೆ ಪಡೆದ್ರು. ಈ ಸಂದರ್ಭ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ಮಧ್ಯೆ ವಾಗ್ವಾದ ನಡೆದಿದೆ. ನಂತರ ಧ್ವಜವನ್ನ ಪ್ರತಿಭಟನಾಕಾರರು ತಮ್ಮ ವಶಕ್ಕೆ ಪಡೆದ್ರು. ಅಲ್ಲದೆ ಉದ್ವಿಗ್ನಗೊಂಡ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ನೂಕಾಟ ತಳ್ಳಾಟ ನಡೆದಿದೆ. ಈ ಸಂದರ್ಭ ಮಹಿಳೆಯರ ಮುನ್ನುಗ್ಗಿ ಹನುಮನ ಭಾವಚಿತ್ರವನ್ನ ಧ್ವಜದ ಕಂಬಕ್ಕೆ ಕಟ್ಟಿದ್ರು. ಧ್ವಜದ ಕಂಬದಲ್ಲಿ ರಾಷ್ಟ್ರಧ್ವಜ ಹಾರಿಸೋದಾಗಿ ಪೊಲೀಸರು ಪ್ರತಿಭಟನಾಕಾರರ ಮನವೊಲಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಪ್ರಯೋಜನ ಆಗ್ಲಿಲ್ಲ. ಆಗ ಪೊಲೀಸರು ಲಾಠಿ ಚಾರ್ಜ್ ಮಾಡುವ ಮೂಲಕ ಪ್ರತಿಭಟನಾಕಾರರನ್ನ ಚದುರಿಸಿ ರಾಷ್ಟ್ರಧ್ವಜ ಹಾರಿಸಿದ್ರು.
ಇವತ್ತು ಬಹುಸಂಖ್ಯಾತ ಧರ್ಮೀಯರಿಗೆ ಅಪಮಾನವನ್ನು ಈ ಸರ್ಕಾರ ಮಾಡಿದೆ. ಇಲ್ಲಿ ಯಾವುದೇ ರಾಜಕೀಯ ಪ್ರೇರಿತವಾಗಿ ಧ್ವಜಸ್ತಂಭ ನಿರ್ಮಾಣ ಮಾಡಿರಲಿಲ್ಲ. ಎಲ್ಲ ಪಕ್ಷದವರು ಸೇರಿಕೊಂಡೇ ಮಾಡಿರ್ತಾರೆ. ಕಾಂಗ್ರೆಸ್ನವರು ದುಡ್ಡು ಕೊಟ್ಟಿದ್ದಾರೆ, ದಳದವರು ಕೊಟ್ಟಿದ್ದಾರೆ, BJPಯವರು ಕೊಟ್ಟಿದ್ದಾರೆ, ಯಾವುದು ಸೇರಿದವರು ಕೊಟ್ಟಿದ್ದಾರೆ. ಈ ಜಾಗವನ್ನು ನನಗೆ ಸ್ಥಳೀಕರು ಹೇಳೋ ಪ್ರಕಾರ ಶಾಸಕರೇ ಇಲ್ಲಿ ಮಾಡಿ ಅಂತಕ್ಕಂಥ ಸೂಚನೆಯೂ ಕೊಟ್ಟೋಗಿದ್ದಾರೆ. ಆದರೆ ಇದು ಇದಕ್ಕಿಂತ ಮುಂಚೆ ಸುಮಾರು 30-40 ವರ್ಷದಿಂದ ಇಲ್ಲಿ ಧ್ವಜಸ್ತಂಭ ಇತ್ತು. ನಾವು ಒಂದು ಆಂಜನೇಯನ ದೇವಸ್ಥಾನ ಕಟ್ಟಿದ ಮೇಲೆ ಅಲ್ಲೊಂದು ಧ್ವಜಸ್ತಂಭ ಇಡ್ತೀವಿ, ತಪ್ಪೇನದರಲ್ಲಿ? ಯಾರು ಕಂಪ್ಲೇಂಟ್ ಕೊಟ್ಟಿದ್ರಿ ಇವ್ರಿಗೆ? ನಾನೇ ಸಹ ಈ ಸುಮಾರು 22ನೇ ತಾರೀಕು 23ನೇ ತಾರೀಕು ಇಲ್ಲಿ ಬಂದಿದ್ದೆ. ಇದು ಓಪನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಬಂದು ಹೋಗಿದ್ದೆ. ಆ ಸಂದರ್ಭದಲ್ಲಿ ಯಾವುದೂ ತೊಂದರೆ ಇಲ್ಲ, ಇದು ಯಾವ ಗಲಾಟೆನೂ ಇಲ್ಲ, ಯಾವುದೂ ಅಬ್ಜೆಕ್ಷನ್ ಇಲ್ಲ. ಆದರೆ ಏಕಾಏಕಿ ಯಾವುದೋ ಒಂದು ಕಾರಣಕ್ಕೋ ಈಗೋ ಪ್ರಾಬ್ಲಮಿಂದ ಬಂದು ಈಗಿರ್ತಕ್ಕಂಥ ಆಡಳಿತ ನಡೆಸ್ತಾ ಇರ್ತಕ್ಕಂಥವ್ರು ಈ ರೀತಿಯ ಪೊಲೀಸ್ನ ಉಪಯೋಗಿಸ್ಕೊಂಡು ಪರ್ಮಿಷನ್ ತೆಗೆದುಕೊಂಡಿರ್ತಕ್ಕಂಥ ಈ ರೀತಿಯ ಧಾರ್ಮಿಕ ವಿರೋಧಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಪಾಪ ಅಲ್ಪಸಂಖ್ಯಾತರು ಯಾರೂ ಇಲ್ಲ, ಅಥವಾ ಅವ್ರು ವಿರೋಧನೂ ಮಾಡಿಲ್ಲ, ಯಾರು ಇವ್ರಿಗೇನು ರಿಟರ್ನ್ ಸ್ಟೇಟ್ಮೆಂಟ್ ಇಲ್ಲಿ ಕೊಟ್ಟಿಲ್ಲ, ಪರ್ಮಿಷನ್ ಯಾರು ಹೇಳಿದ್ದು? ಈಗ ಧ್ವಜಸ್ತಂಭ ನೆಡೋದಕ್ಕೆ ಇದು ಯಾವ್ದಾರ ಸರ್ಕಾರಿ ಕಟ್ಟಡ ಇದೆಯಾ ಇಲ್ಲಿ?
ಇದೇ ಸಂದರ್ಭ ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಥಳಕ್ಕೆ ಬರುತ್ತಿದ್ದಂತೆ ಪ್ರತಿಭಟನಾಕಾರರು ಜೈ ಶ್ರೀರಾಮ್ ಘೋಷಣೆ ಮೊಳಗಿಸಿದ್ರು. ಅಲ್ಲದೆ ಸರ್ಕಾರ, ಸ್ಥಳೀಯ ಶಾಸಕರು, ಜಿಲ್ಲಾಡಳಿತ ಹಾಗೂ ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್, ಮಾಜಿ ಸಚಿವ ಅಶ್ವತ್ಥ ನಾರಾಯಣ್ ರಾಜ್ಯ ಸರ್ಕಾರದ ಹಿಂದೂ ಧೋರಣೆಯನ್ನ ಖಂಡಿಸುತ್ತೇವೆ ಅಂತ ಕಿಡಿಕಾರಿದ್ರು.
ಆದ್ರೂ ಕೂಡ ಏನೇ ಗಲಾಟೆ ಆದ್ರೂ ಕೂಡ ಸರ್ಕಾರನೇ ಇದಕ್ಕೆ ನೇರ ಕಾರಣ. ನೋಡಿ, ಈ ಧ್ವಜವನ್ನ 108 ಅಡಿ ಧ್ವಜ ಮಾಡಕ್ಕೆ ಒಂದಿನದಲ್ಲಿ ಏನ್ ಮಾಡಲ್ಲ. ಕಳೆದ 2 ತಿಂಗಳಿಂದ ಹನುಮಾನ್ ಭಕ್ತರು, ರಾಮ ಸೇವಾ ಮಂಡಳಿ ಅವರೆಲ್ಲರೂ ಕೂಡ ಆರದಿಂದ ಹಾಕಿದ್ದಾರೆ, ಒಂದಿನ ಏನ್ ಹಾಕಿಲ್ಲ. ಇಲ್ಲಿ ಕಾಂಗ್ರೆಸ್ ಅವ್ರನ್ನ ಈ ಒಂದು ಇನಾಗ್ರೇಷನ್ಗೆ ಧ್ವಜ ಹಾರಿಸುವಂತದಕ್ಕೆ ಕಾಂಗ್ರೆಸ್ ಅವ್ರನ್ನ ಕರೆದಿಲ್ಲ ಅನ್ನೋದು ಒಂದೇ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಚಿತಾವಣಿ ಮಾಡಿ ಇವತ್ತು ರಾಷ್ಟ್ರ ಧ್ವಜವನ್ನ ಆರಿಸಿದ್ದಾರೆ. ನಮ್ದೇನ್ ರಾಷ್ಟ್ರ ಧ್ವಜ ಅವ್ರಿಗಿಂತ ಜಾಸ್ತಿ ನಮ್ ಪ್ರೀತಿ ಇದೆ.
ಇನ್ನು ಪರಿಸ್ಥಿತಿ ಉದ್ವಿಗ್ನಗೊಂಡು ಆರ್ ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ, ಜೆಡಿಎಸ್ ಹಾಗೂ ಹಿಂದೂ ಕಾರ್ಯಕರ್ತರು ತಂಡೋಪತಂಡವಾಗಿ ವಿವಾದಿತ ಧ್ವಜ ಸ್ತಂಭದ ಬಳಿ ನೂಕಲು ಪ್ರಯತ್ನಿಸಿದ್ರು. ಪರಿಸ್ಥಿತಿ ಕೈ ಮೀರೋದನ್ನ ಅರಿತ ಪೊಲೀಸರು ಲಾಠಿ ಚಾರ್ಜ್ ಮೂಲಕ ಕಾರ್ಯಕರ್ತರನ್ನ ಚದುರಿಸಿ ಬಿಜೆಪಿ, ಜೆಡಿಎಸ್ ನಾಯಕರನ್ನ ಬಂಧಿಸಿದ್ರು. ಒಟ್ಟಾರೆ ಕೆರಗೋಡು ಪ್ರಕರಣದಿಂದ ವಿಪಕ್ಷ ಬಿಜೆಪಿ ಕೈಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ. ನಾಳೆ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಬಿಜೆಪಿ ಪ್ರತಿಭಟನೆಗೆ ಆರ್ ಅಶೋಕ್ ಕರೆ ನೀಡಿದ್ದಾರೆ. ಈ ನಡುವೆ ಸ್ಥಳೀಯ ಮುಖಂಡರು ಕೂಡ ವಿವಾದಿತ ಕೆರಗೋಡು ಗ್ರಾಮದಿಂದ ಮಂಡ್ಯ ಡಿಸಿ ಕಚೇರಿಯವರೆಗೂ ಬೃಹತ್ ಪಾದಯಾತ್ರೆಗೆ ಕರೆ ಕೊಟ್ಟಿದ್ದಾರೆ. ಸದ್ಯ ಕೆರಗೋಡು ಗ್ರಾಮದಲ್ಲಿ ವಾತಾವರಣ ಬೂದಿ ಮುಚ್ಚಿದ ಕೆಂಡದಂತಿದ್ದು, ನಾಳೆ ಪ್ರತಿಭಟನೆಯಿಂದ ಕಾವು ಇನ್ನಷ್ಟು ಏರಲಿದೆ. Raghavendra Ganjam, Zee Kannada News, Mandya.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.